ಹೃದಯಾಘಾತದಿಂದ ಅವರು ಸಾವನ್ನಪ್ಪಿದ್ದು ಈ ಕುರಿತಾದಂತ ಮಾಹಿತಿ ನಮ್ಗೆ ಲಭ್ಯವಾಗ್ತಾ ಇದೆ. ಹಾಗಾದ್ರೆ ಅವರಿಗೆ ಹೃದಯಾಘಾತ ಎಲ್ಲಿ ಸಂಭವಿಸ್ತು, ಏನಾಯ್ತು ಅನ್ನೋದ್ರ ಬಗ್ಗೆ ಏನಿದೆ ಹೆಚ್ಚಿನ ಮಾಹಿತಿ?
ನಯನ, ಇವತ್ತು ರಾಜ್ಯಾದ್ಯಂತ ಬಿಜೆಪಿ ಪ್ರತಿಭಟನೆಗೆ ಕರೆ ನೀಡಿತ್ತು. ಬೆಲೆ ಏರಿಕೆ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸೋಕೆ ತೀರ್ಮಾನ ಮಾಡಲಾಗಿತ್ತು. ಇಡೀ ರಾಜ್ಯದಲ್ಲಿ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ಮತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಎಲ್ಲಾ ಕಡೆಯೂ ಸಹ ಬಿಜೆಪಿ ಪ್ರತಿಭಟನೆಯನ್ನ ಮಾಡ್ತಾ ಇತ್ತು. ಅದರಂತೆ shivamogga ದ Shivappa Nayaka ವೃತ್ತದಲ್ಲೂ ಸಹ ಬಿಜೆಪಿ ಅತ್ಯಂತ ವಿನೂತನವಾಗಿ ಪ್ರತಿಭಟನೆಯನ್ನು ಆಯೋಜನೆ ಮಾಡಿತ್ತು. ನಾಲ್ಕೈದು ದಿಕ್ಕುಗಳಿಂದ ಪ್ರತಿಭಟನಾಕಾರರು ಬಂದು ಈ ಜಾಗದಲ್ಲಿ ಸೇರಿ ಪ್ರತಿಭಟನಾ ಪ್ರದರ್ಶನವನ್ನು ಮಾಡಬೇಕು ಅಂತಕ್ಕಂಥ ಒಂದು ಯೋಜನೆ ಇದು. ಈ ಪ್ರತಿಭಟನೆಯಲ್ಲಿ ಎಂ ಬಿ ಭಾನುಪ್ರಕಾಶ್ ಅವರು ಭಾಗವಹಿಸಿದ್ರು. ಎಂ ಬಿ ಭಾನುಪ್ರಕಾಶ್ ಬಿಜೆಪಿಯ ಒಬ್ಬ ಹಿರಿಯ ನಾಯಕರು ಮತ್ತೆ ಸಂಘ ಪರಿವಾರದಿಂದ ಬಂದವರು. ದಶಕಗಳ ಕಾಲ ಸಂಘ ಪರಿವಾರದಲ್ಲಿ ಅವರು ಕೆಲಸವನ್ನ ಮಾಡಿದವರು. ಅಂದ್ರೆ ಬಿಜೆಪಿ ರಾಜ್ಯದಲ್ಲ ಮಾತ್ರ ಅಲ್ಲ, ಎಲ್ಲೂ ಸಹ ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿಯೂ ಸಹ ಅವರು ಸಂಘ ಪರಿವಾರದಲ್ಲಿತ್ತು, ಬಿಜೆಪಿ ಪರವಾಗಿದ್ದು ಕೆಲಸವನ್ನ ಮಾಡಿದವರು. ಕೊನೆಗೆ ಬಿಜೆಪಿ ಸಂಘಟನೆಗೆ ಅನಿವಾರ್ಯತೆ ಬಂದಾಗ ಅವರನ್ನ ಪಕ್ಷಕ್ಕೆ ಅವರಿಗೆ ಕರ್ಕೊಂಡು ಬರಲಾಯ್ತು. ಆಗ ಪಕ್ಷದಲ್ಲಿ ವಿವಿಧ ಹುದ್ದೆಗಳನ್ನ ನಿರ್ವಹಿಸಿದ ಅವರು shivamogga ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಸಹ ಆಗಿದ್ರು. ಹಾಗಾಗಿ ಪಕ್ಷ ಸಂಘಟನೆಯಲ್ಲಿ ಅವರದೊಂದು ಬಹಳ ಮಹತ್ವದ ಪಾತ್ರ ಇದೆ shivamogga ಜಿಲ್ಲೆಯಲ್ಲಿ. ನಂತರ ಅವರು ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಂತ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರು ಆಗಿದ್ರು. ಮತ್ತು ಬಿಜೆಪಿಯ ಈ ಸೈದ್ಧಾಂತಿಕವಾದಂತ ಒಂದು ಸ್ಟ್ರಕ್ಚರ್ ಏನಿದೆ ಅದನ್ನ ಈ ರೀತಿ ಸ್ಟ್ರಕ್ಚರ್ ಇರ್ಬೇ ಇರಬೇಕು ಅಂತ ಹೇಳಿ ಮತ್ತೆ ಕಾರ್ಯಕರ್ತರನ್ನ ಅದೇ ರೀತಿ ತಯಾರು ಮಾಡಬೇಕು ಅಂತ ಹೇಳಿ ಅವರು ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ರು. ಬಿಜೆಪಿ ಸೈದ್ಧಾಂತಿಕವಾಗಿ ಯಾವತ್ತೂ ಸಹ ಏನು ನಂಬ್ಕೊಂಡು ಬಂದಿದೆ ಅದನ್ನ ಹೊರತುಪಡಿಸಿ ಬೇರೆ ಕೆಲಸವನ್ನ ಮಾಡಬಾರ್ದು ಅಂತ ಅನ್ನೋ ನಿಟ್ಟಿನಲ್ಲಿ ಅವರು ಕಾರ್ಯಕರ್ತರಿಗೆ ತಯಾರಿಯನ್ನ ಮಾಡ್ತಾ ಇದ್ರು. ಮತ್ತೆ ಬಿಜೆಪಿ ಏನು ಅಂತರಂಗದ ಸಭೆಗಳನ್ನ ಮಾಡ್ತಾ ಇತ್ತು, ಕಾರ್ಯಕರ್ತರಿಗಾಗಿ ಅಧ್ಯಯನ ಶಿಬಿರಗಳನ್ನ ಮಾಡ್ತಾ ಇತ್ತು. ಈ ಎಲ್ಲಾ ಶಿಬಿರಗಳಲ್ಲೂ ಸಹ ಒಂದು ಪ್ರಮುಖ ಪಾತ್ರ ಎಂ ಬಿ ಭಾನುಪ್ರಕಾಶ್ ಆಗಿದ್ರು. ಈ ಪ್ರೊಟೆಸ್ಟ್ ಏನೈತೆ, ಪ್ರೊಟೆಸ್ಟ್ shivamogga ದ Shivappa Nayaka ವೃತ್ತದಲ್ಲಿ ಆ, ನಡೆದ ನಂತರ ಅವರು ಆ ಪ್ರೊಟೆಸ್ಟ್ ಮುಗೀತು. ನಂತರ ಬಿಜೆಪಿ ಕಚೇರಿಗೆ ಅವರು ಹೊರಟರು, ಬಿಜೆಪಿ ಕಚೇರಿಗೆ ಭೇಟಿ ನೀಡಲಿಕ್ಕೆ ಅಂತೇಳಿ. ಆದ್ರೆ ಬಿಜೆಪಿ ಕಚೇರಿಗೆ ಹೋಗುವಂತ ಸಂದರ್ಭದಲ್ಲಿ ಬಿಜೆಪಿ ಕಚೇರಿ ಮುಟ್ಟಿದ ತಕ್ಷಣ ಅವರಿಗೆ ಆ, ಎದೆಯಲ್ಲಿ ನೋವು ಕಾಣಿಸ್ಕೊಂಡಿದೆ, ಹೃದಯಾಘಾತ ಆಗಿರ್ಬೋದು ಅಂತೇಳಿ ಸೂಚನೆ ಬಂದಿದೆ. ತಕ್ಷಣ ಅವರನ್ನ ತಕ್ಷಣ ಅವರನ್ನ ಹತ್ತಿರದಲ್ಲೇ ಇದ್ದಂತ ಒಂದು ಖಾಸಗಿ ಆಸ್ಪತ್ರೆಗೆ ಅವ್ರನ್ನ ಕರ್ಕೊಂಡು ಹೋಗಿದ್ದಾರೆ. ಆದ್ರೆ ಖಾಸಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಲ್ಲಿ ಟೆಸ್ಟ್ ಮಾಡಿದಾಗ ಗೊತ್ತಾಗಿದೆ ಅದೊಂದು ಮ್ಯಾಸಿವ್ ಹಾರ್ಟ್ ಅಟ್ಯಾಕ್, ಭಾರಿ ಹೃದಯಾಘಾತ ಆಗಿದೆ ಅಂತ ಹೇಳಿ ಆ ಅಲ್ಲಿ ಅವರು ನಿಧನರಾಗಿದ್ದಾರೆ ಅಂತ ಹೇಳಿ ವೈದ್ಯರು ಘೋಷಣೆಯನ್ನ ಮಾಡಿದ್ರು. ಅಂದ್ರೆ ಅವರು ಆ ಪ್ರೊಟೆಸ್ಟ್ ಅನ್ನ ಮುಗಿಸಿ ಬಿಜೆಪಿ ಪಾರ್ಟಿ ಆಫೀಸಿಗೆ ಬರೋ ಅಷ್ಟರೊಳಗೇನೆ ಅವರಿಗೆ ಹೃದಯಾಘಾತ ಆಗಿದೆ. ಅಲ್ಲಿವರೆಗೂ ಸಹ ಅವರು ಆಕ್ಟಿವ್ ಆಗಿ ಬಿಜೆಪಿ ಪ್ರೊಟೆಸ್ಟ್ ಅಲ್ಲೂ ಸಹ ಅವರು ರಾಜ್ಯ ಸರ್ಕಾರದ ವಿರುದ್ಧ ಟೀಕೆಯನ್ನ ಮಾಡಿದ್ರು. ಮತ್ತೆ ಅವ್ರ ಭಾಷಣ ಮಾಡೋ ಶೈಲಿನೂ ಒಂದ್ ರೀತಿಯಲ್ಲಿ ಬಹಳ ಲೈವ್ಲಿ ಆಗಿರುತ್ತೆ ಅವ್ರ ಭಾಷಣದ ಶೈಲಿ. ಅಂದ್ರೆ ನಸು ನಗ್ತಾನೆ ಮಾತನಾಡಿದ್ರು. ಅಲ್ಲಿ ಭಾಷಣವನ್ನ ಮಾಡ್ತಾ ಅವರು ಪೆಟ್ರೋಲ್ ಬಗ್ಗೆ ಹೇಳ್ತೇನೆ, ಕಾಂಗ್ರೆಸ್ ಗೌರ್ಮೆಂಟ್ ಈ ತರದೆಲ್ಲ ಅನ್ಯಾಯ ಮಾಡುತ್ತೆ, ನಮಗೆ ನಿರಂತರವಾಗಿ ಮಾಡ್ತಾ ಇದೆ, ಈಗ ಪೆಟ್ರೋಲ್ ಬೆಲೆ ಏರಿಕೆನೂ ಮಾಡ್ತಾ ಇದೆ ಅಂದಾಗ ಅಲ್ಲಿ ಮಹಿಳಾ ಮೋರ್ಚಾದ ಕೆಲವು ಕಾರ್ಯಕರ್ತರು ತರಕಾರಿ ಬಗ್ಗೆ ಮಾತಾಡಿ ಅಂದ್ರು. ಅವಾಗ ಅವರು ತಮ್ಮ ಎಂದಿನ ನಗುಮೊಗದ ಶೈಲಿನಲ್ಲಿ ತರಕಾರಿ ಬಗ್ಗೆ ನಾನ್ ಮಾತಾಡಿದ್ರೆ ನೀವೇನ್ ಮಾತಾಡ್ತೀರಿ, ತರಕಾರಿ ಬೆಲೆ ಹೆಚ್ಚಾಗಿದೆ ಅನ್ನೋದನ್ನ ನೀವು ಮಾತಾಡಬೇಕು ಮಹಿಳೆಯರು, ಹಾಗಾಗಿ ನಿಮಗೆ ಆ ಕೆಲಸ ನಿಮಗೆ ಬಿಡ್ತೀನಿ ಅಂತ ಹೇಳಿ. ಅಂದ್ರೆ ಆ ಪ್ರೊಟೆಸ್ಟ್ ಮಾಡುವಂತ ಸಂದರ್ಭದಲ್ಲೂ ಸಹ ಅವರ ಮುಖದಲ್ಲಿ ಯಾವುದೇ ಆಯಾಸದ ಕಳೆ ಇದ್ದಿಲ್ಲ, ಸುಸ್ತಿದ್ದಿಲ್ಲ, ಏನೂ ಇದ್ದಿಲ್ಲ. ಪ್ರೊಟೆಸ್ಟ್ ಅಲ್ಲಿ ಏನು ಪ್ರತಿ ಬಾರಿ ಯಾವ ರೀತಿ ಮಾತಾಡ್ತಾ ಇದ್ರು, ಯಾವ ಎನರ್ಜಿಯಿಂದ ಮಾತಾಡ್ತಾ ಇದ್ರು ಅಷ್ಟೇ ಎನರ್ಜಿಯಿಂದ ಅವರು ಮಾತಾಡ್ತಾ ಇದ್ರು. ನಂತರ ಪ್ರೊಟೆಸ್ಟ್ ಅನ್ನ ಮುಗಿಸಿ ಬಿಜೆಪಿ ಆಫೀಸಿಗೆ ಹೋಗೋ ಅಷ್ಟರಲ್ಲೇ ಒಂದು ಪ್ರೊಟೆಸ್ಟ್ ಮುಗಿದು ಒಂದು ಐದಾರು ನಿಮಿಷಕ್ಕೆನೆ ಅವರಿಗೆ ಹೃದಯಾಘಾತ ಆಗಿದೆ. ಆ ಕೊನೆಗೆ ಅವರು ನಿಧನರಾಗಿದ್ದಾರೆ ಅಂತ ಘೋಷಣೆ ಮಾಡಿದ್ದಾರೆ. ಅವರ ಪುತ್ರ ಹರಿಕೃಷ್ಣ, ಬಿಜೆಪಿ ಯುವ ಮೋರ್ಚಾ ನಾಯಕ ಹರಿಕೃಷ್ಣ ಮತ್ತೆ ಬಹಳಷ್ಟು ಮುಖಂಡರು, ಸ್ವತಃ ಶಾಸಕ ಚನ್ನಬಸಪ್ಪ ಅವರು ಮತ್ತೆ ಬೇರೆ ಬೇರೆ ನಾಯಕರು ಎಲ್ಲರೂ ಸಹ ಆಸ್ಪತ್ರೆಯಲ್ಲಿ ಇದ್ರು. ಪ್ರೊಟೆಸ್ಟ್ ಅಲ್ಲಿ ಎಲ್ಲರೂ ಇದ್ರು, ಅವರೆಲ್ಲರೂ ಅವರೆಲ್ಲರೂ ಸಹ ಆಸ್ಪತ್ರೆಗೂ ಸಹ ಬಂದಿದ್ರು. ಕೊನೆಗೆ ಆ, ಅವರ ಮೃತದೇಹವನ್ನ ಈಗ ಅವರ ಹುಟ್ಟೂರು ಮತ್ತೂರಿಗೆ ಪಾರ್ಥಿವ ಶರೀರವನ್ನ ಕರೆದೊಯ್ಯಲಾಗಿದೆ. ನಂತರದ ಕ್ರಿಯೆಗಳು ನೋಡ್ಬೇಕಾಗಿದೆ. ಆದ್ರೆ ಆ ಕಣ್ಣೆದುರಿಗೆ ಇದ್ದಂತ ಒಬ್ಬ ಅವರ ಪಕ್ಷದ ನಾಯಕ, ಬಿಜೆಪಿಯ ನಾಯಕ, ಕಣ್ಣೆದುರಿಗೆ ಎಲ್ಲರನ್ನು ಹುರಿದುಂಬಿಸುವಂತ ಭಾಷಣ ಮಾಡಿದಂತ ನಾಯಕ, ಕಣ್ಣೆದುರಿಗೆ ಪ್ರೊಟೆಸ್ಟ್ ಅಲ್ಲಿ ಭಾಗವಹಿಸಿದಂತ ನಾಯಕ, ಅಣುಕು ಬೈಕ್ ರ್ಯಾಲಿಯಲ್ಲಿ ಭಾಗವಹಿಸಿದಂತ ವಿಧಾನ ಪರಿಷತ್ ಮಾಜಿ ವಿಧಾನ ಪರಿಷತ್ ಸದಸ್ಯ ಎಂ ಬಿ ಭಾನುಪ್ರಕಾಶ್, ಜಿಲ್ಲಾ ಪಂಚಾಯತ್ ಸಹ ಕೆಲಸ ಮಾಡಿದ್ರು ಅವರು, ಜಿಲ್ಲಾ ಪಂಚಾಯತ್ ಸದಸ್ಯರು ಸಹ ಆಗಿದ್ರು. ಹೀಗೆ ಮೂರು ದಶಕಗಳ ಮೂರ್ನಾಲ್ಕು ದಶಕಗಳ ಕಾಲ ಬಿಜೆಪಿಯ shivamogga ಬಿಜೆಪಿಯ ಅವಿಭಾಜ್ಯ ಅಂಗದಂತಿದ್ದ ಮತ್ತು ಸಂಘ ಪರಿವಾರದ ಪ್ರಮುಖ ಪ್ರಮುಖರಾಗಿದ್ದಂತ ಭಾನುಪ್ರಕಾಶ್ ದಿಢೀರನೆ ತಮ್ಮ ಹೋರಾಟದ ಜೊತೆಗೇನೆ ಏನು ಇಷ್ಟು ವರ್ಷ ಅವರು ಬಿಜೆಪಿಯನ್ನ ಕಟ್ಟಬೇಕಾದ್ರೆ ಕಾಂಗ್ರೆಸ್ ಜೊತೆಗೆ ಬೇರೆ ಇಶ್ಯೂಗಳಲ್ಲೇ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ರು. ಅಂತಹ ಒಂದು ಹೋರಾಟ ಮಾಡಿದ ಕೆಲವೇ ನಿಮಿಷಗಳಲ್ಲಿ ಅವರು ನಿಧನರಾಗಿದ್ದಾರೆ ಅನ್ನೋದು ಆ ಬಿಜೆಪಿಯ ಕಾರ್ಯಕರ್ತರಿಗೆ ಮತ್ತೆ ಮುಖಂಡರಿಗೆ ತುಂಬಾ ಆಘಾತದ ವಿಷಯವಾಗಿದೆ. ನಯನ
ಹಾಗಾದ್ರೆ ಎಂ ಬಿ ಭಾನುಪ್ರಕಾಶ್ ಅವರ ರಾಜಕೀಯ ಹಿನ್ನೆಲೆಯರು, ಅವರ ಜನರ ಜೊತೆ ಅವರ ಒಡನಾಟ ಹೇಗಿತ್ತು?
ನಯನ ಭಾನುಪ್ರಕಾಶ್ ಸಂಘ ಪರಿವಾರದಿಂದ ಬಂದವರು. ಸಂಘ ಪರಿವಾರ ಅವರು ಹುಟ್ಟಿದಾಗಿಂದಲೂ ಸಹ ಅನೇಕ ವರ್ಷಗಳ ಕಾಲ ಸಂಘ ಪರಿವಾರದ ಜೊತೆಗೇನೆ ಇದ್ದವರು, ಕೊನೆಯ ಕ್ಷಣದವರೆಗೂ ಸಹ ಸಂಘ ಪರಿವಾರದಲ್ಲಿದ್ದವರು ಮತ್ತು ಬಿಜೆಪಿಯಲ್ಲಿ ಸಂಘ ಪರಿವಾರದ ಪ್ರಮುಖ ನಾಯಕರಾಗಿ ಗುರುತಿಸ್ಕೊಂಡು ಬಂದರು. ಅಂದ್ರೆ ಸಂಘ ಪರಿವಾರ ಮತ್ತೆ ಬಿಜೆಪಿ ಪ್ರತ್ಯೇಕ ಅಂತ ಹೇಳ್ತಾರೆ, ಆದ್ರೆ ಅಂತರಂಗದಲ್ಲಿ ಪರಸ್ಪರ ಮಾರ್ಗದರ್ಶನ ಇದ್ದೇ ಇರುತ್ತೆ. ಹಾಗಾಗಿ ಬಿಜೆಪಿಯನ್ನ ಕಟ್ಟುವಲ್ಲಿ ಜನಸಂಘದಿಂದಲೂ ಸಹ ಭಾನುಪ್ರಕಾಶ್ ಅವರು ಬಿಜೆಪಿಯಲ್ಲಿ ಕೆಲಸವನ್ನ ಮಾಡಿದ್ದಾರೆ. ಅದೇ ಬಿಜೆಪಿಯನ್ನ ಕಟ್ಟುವಲ್ಲಿ ಭಾನುಪ್ರಕಾಶ್ ಅವರು ತಮ್ಮ ಸಿದ್ಧ ಸೈದ್ಧಾಂತಿಕವಾದಂತ ಸ್ಟ್ರಕ್ಚರ್ ಏನಿದೆ ಅದು ಬಿಜೆಪಿಗೆ ಬರುವಂತೆ ಮಾಡೋದ್ರಲ್ಲಿ ಬರೀ shivamogga ಮಾತ್ರ ಅಲ್ಲ, ಇಡೀ ರಾಜ್ಯಾದ್ಯಂತ ಬಿಜೆಪಿಯ ಇತರ ಪ್ರಮುಖವಾಗಿ ಆ ಅಧ್ಯಯನ ಶಿಬಿರಗಳಲ್ಲಿ ಮತ್ತೆ ಶಿಕ್ಷಣ ಶಿಬಿರಗಳಲ್ಲಿ ಭಾಗವಹಿಸಿ ಅವರು ತಮ್ಮ ಮಾರ್ಗದರ್ಶನ ಸಲಹೆ ಸೂಚನೆಗಳನ್ನ ಕೊಡ್ತಾ ಇದ್ರು. ಮತ್ತೆ ಬಿಜೆಪಿ ರಾಜಕೀಯ ಪಕ್ಷವಾಗಿ ಬೇರೆ ಬೇರೆ ತರದ ಚಿಂತನೆ ಇರ್ತಕ್ಕಂಥ, ಯೋಚನೆ ಇರ್ತಕ್ಕಂಥ ನಾಯಕರನ್ನ, ಯುವ ನಾಯಕರನ್ನ ಹೊಂದಿದಂತ ಪಕ್ಷವಾಗಿ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಒಂದು ಸಭೆಯನ್ನ ನಿಯಂತ್ರಣ ಮಾಡೋದು ಹೇಗೆ ಅಂತೇಳಿ ಎಂ ಬಿ ಭಾನುಪ್ರಕಾಶ್ ಅವರಿಗೆ ಸಿದ್ಧಿಸಿತ್ತು ಅಂತಾನೆ ಹೇಳ್ಬೋದು. ಅಂದ್ರೆ ಆ ಒಂದು ಸಭೆಯಲ್ಲಿ ಒಂದು ಭಿನ್ನಮತ ಬರುತ್ತೆ, ಭಿನ್ನಾಭಿಪ್ರಾಯ ಬರುತ್ತೆ, ಚರ್ಚೆ ಬರುತ್ತೆ, ಅಥವಾ ಚರ್ಚೆಯಲ್ಲಿ ಕನ್ವಿನ್ಸ್ ಮಾಡಿದ್ರು ಸಹ ಸಾಧ್ಯ ಆಗ್ತಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ಎಂ ಬಿ ಭಾನುಪ್ರಕಾಶ್ ಅವರು ನಿಂತು ಈಗ ಒಂದು ನಾವು ರಾಷ್ಟ್ರಭಕ್ತ ಗೀತೆಯನ್ನು ಹೇಳೋಣ, ಈಗ ಒಂದು ದೇಶಭಕ್ತ ಗೀತೆಯನ್ನು ಹೇಳೋಣ, ನಂತರ ಚರ್ಚೆಯನ್ನು ಮುಂದುವರ್ಸೋಣ ಅನ್ನೋರು. ಆ ದೇಶಭಕ್ತ ಗೀತೆ, ರಾಷ್ಟ್ರಭಕ್ತ ಗೀತೆ ಹೇಳಿದ್ಮೇಲೆ ಬಹುಶಃ ವಿಷಯವನ್ನ ಪ್ರಸ್ತಾಪ ಮಾಡಿದ್ರು ಸಹ ಮರ್ತೋಗ್ಬಿಡ್ತಿದ್ರು. ಮತ್ತೆ ವಿಷಯ ನಿಜವಾದ ಏನು ಚರ್ಚೆ ಆಗ್ಬೇಕಾಗಿತ್ತು ಅಲ್ಲಿಗೆ ಬಂದು ಸ್ಟ್ರೀಮ್ ಲೈನ್ ಆಗ್ತಾ ಇತ್ತು. ಈ ತರ ಸಭೆಗಳನ್ನ ನಿರ್ವಹಣೆ ಮಾಡೋದ್ರಲ್ಲಾಗಿರ್ಬೋದು, ಕಾರ್ಯಕರ್ತರನ್ನ ತಯಾರು ಮಾಡೋದ್ರಲ್ಲಾಗಿರ್ಬೋದು, ನಾಯಕರನ್ನ ರೂಪಿಸೋದ್ರಲ್ಲಾಗಿರ್ಬೋದು, ಎಂ ಬಿ ಭಾನುಪ್ರಕಾಶ್ ನಿರಂತರವಾಗಿ ಅವರ ಶ್ರಮ ಪಡ್ತಾನೆ ಇದ್ರು. ಮತ್ತೆ ಅವ್ರು ಮೊಟ್ಟ ಮೊದಲು ಅವರು ಆಯ್ಕೆ ಚುನಾವಣೆ ಮೂಲಕ ಅಂತ ಆಯ್ಕೆ ಅಂತ ಆಗಿದ್ದು ಇದು ಜಿಲ್ಲಾ ಪ ಜಿಲ್ಲಾ ಪಂಚಾಯತ್ಗೆ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ರು ಅವರು. shivamogga ಜಿಲ್ಲಾ ಪಂಚಾಯತ್ ಸದಸ್ಯರಾಗಿಯೂ ಸಹ ಒಂದು ಅವಧಿಗೆ ಕೆಲಸವನ್ನ ಮಾಡಿದ್ರು. ನಂತರ ವಿಧಾನ ಪರಿಷತ್ಗೆ ಶಾಸಕರ ಕ್ಷೇತ್ರದಿಂದ ಆಯ್ಕೆಯಾದ್ರು. ಈ ಮತ್ತೆ shivamogga ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ್ರು. ಇವು ಈ ಮಹತ್ವದ ಮೂರು ಜವಾಬ್ದಾರಿಗಳನ್ನು ಬಿಟ್ರೆ ಉಳಿದೆಲ್ಲಾ ಸಂದರ್ಭದಲ್ಲಿ ಅವರು ನೇಪಥ್ಯದಲ್ಲಿ ನಿಂತು ಸಂಘಟನೆಯಲ್ಲಿ ಕೆಲಸ ಮಾಡಿದವ್ರೆ, ಹೊರಗೆ ಯಾವತ್ತೂ ಕಾಣಿಸ್ಕೊಳ್ಳೋರಲ್ಲ. ಇಲ್ಲೇ ಇದ್ರು ವಿಧಾನ ಪರಿಷತ್ತು, ಜಿಲ್ಲಾ ಪಂಚಾಯತ್ ಜಿಲ್ಲಾ ಪಂಚಾಯತ್ ಮತ್ತೆ ಒಮ್ಮೆ shivamogga ಜಿಲ್ಲಾ ಬಿಜೆಪಿ ಅಧ್ಯಕ್ಷ, ಮತ್ತೆ ರಾಜ್ಯ ಉಪಾಧ್ಯಕ್ಷರು ಆಗಿದ್ರು. ಮತ್ತೆ ರಾಜ್ಯ ಉಪಾಧ್ಯಕ್ಷರಾಗಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆದಂತಹ ಸಂತೋಷ್ ಅವರ ಜೊತೆಗೆ ಒಂದು ಅತ್ಯುತ್ತಮವಾದಂತಹ ಒಡನಾಟವನ್ನು ಹೊಂದಿದ್ರು. ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದ ಸಂದರ್ಭದಲ್ಲಿ ಸರ್ಕಾರದ ಹೇಗೆ ಕೆಲಸ ಮಾಡಬೇಕು, ಏನ್ ಮಾಡಬೇಕು ಅನ್ನೋದನ್ನ ಮಾರ್ಗದರ್ಶನಗಳನ್ನು ಸಹ ಸಂತೋಷ್ ಅವರ ಜೊತೆಗೆ ಪಕ್ಷಕ್ಕೆ ಕೊಡ್ತಾ ಇದ್ರು. ರಾಜ್ಯ ಉಪಾಧ್ಯಕ್ಷರಾಗಿದ್ರು ಆ ಸಂದರ್ಭದಲ್ಲಿ ಅವರು. ಹಾಗಾಗಿ ನಿರಂತರವಾಗಿ ಪಕ್ಷದ ಸಂಘಟನೆ, ಪಕ್ಷದ ಬೆಳವಣಿಗೆ ಬಗ್ಗೆನೇ ಚಿಂತೆ ಮಾಡ್ತಿದ್ದಂತ ಒಬ್ಬ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಂತ ನಾಯಕ ಎಂ ಬಿ ಭಾನುಪ್ರಕಾಶ್. ಸಂಘ ಪರಿವಾರವನ್ನ ಯಾವ ಸಂದರ್ಭದಲ್ಲೂ ಸಹ ಅವರು ದೂರ ಆದರಲ್ಲ, ಬಿಟ್ಕೊಟ್ಟರಲ್ಲ. ಪ್ರತಿ ಬಾರಿಯೂ ಪ್ರತಿ ಕ್ಷಣದಲ್ಲೂ ಸಹ ಅವರು ಬಿಳಿ ಪಂಜೆ, ಆ ಬಿಳಿ ಜುಬ್ಬವನ್ನ ಧರಿಸಿದ್ಬಿಟ್ರೆ ಬೇರೆ ಒಂದು ವಸ್ತ್ರದಲ್ಲಿ, ಬೇರೆ ಒಂದು ಡ್ರೆಸ್ ಅಲ್ಲಿ ಭಾನುಪ್ರಕಾಶ್ ಅವ್ರನ್ನ ಇವತ್ತಿನವರೆಗೂ ಯಾರು ನೋಡಿಲ್ಲ, ನೋಡಿದವರೇ ಇಲ್ಲ. ಒಂದು ಬಿಳಿ ಜುಬ್ಬ ಮತ್ತು ಬಿಳಿ ಪಂಚೆ, ಇದೇ ವೇಷದಲ್ಲಿ ಅವರು ನಿರಂತರವಾಗಿ ಜನರಿಗೆ ಕಾಣಿಸ್ಕೊಳ್ತಾ ಇದ್ರು. ಮತ್ತೆ ಜನರ ಜೊತೆಗೂ ಸಹ ಒಳ್ಳೆಯ ಸಂಬಂಧ ಇತ್ತು. ಅದರಲ್ಲೂ ಮತ್ತೂರು ಹೊಸಳ್ಳಿ ಆ ಅಲ್ಲಿ ಸಂಕೇತಿ ಮಹಾಸಂಗಮ ಆದಾಗ ಮತ್ತೆ ಸಂಕೇತಿ ಸಮ್ಮೇಳನಗಳಾದಾಗ ಅದರ ನೇರ ಒಂದು ಜವಾಬ್ದಾರಿಯನ್ನ ಅವರು ತಗೊಂಡು ನಿರ್ವಹಿಸ್ತಾ ಇದ್ರು. ಹಾಗಾಗಿ ಭಾನುಪ್ರಕಾಶ್ ಒಂದು ರೀತಿಯಲ್ಲಿ shivamogga ದ ಆರ್ ಎಸ್ ಎಸ್ ನ ಅವಿಭಾಜ್ಯ ಅಂಗ ಮತ್ತು ಬಿಜೆಪಿಯ ಅವಿಭಾಜ್ಯ ಅಂಗ ಆಗಿದ್ರು ಮತ್ತು ಸಂಕೇತಿ ಸಮುದಾಯದ ಒಂದು ಮಹಾನ್ ಅವಿಭಾಜ್ಯ ಅಂಗವಾಗಿ ಇದ್ರು ಭಾನುಪ್ರಕಾಶ್. ಹಾಗಾಗಿ ನಿರಂತರ ಜನಸಂಪರ್ಕ ಹೊಂದಿದಂತಹ ನಾಯಕ ದಿಢೀರ್ ಸಾವು ಕಂಡಿದ್ದಾರೆ ಈಗ. ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.